ಯಾಕೆಂದ್ರೆ ನಾವು ಯಾರು ಊಟ ಮಾಡ್ಬೋದು ಏನು ಕತೆ ನಮ್ದೇನು?
ಇಲ್ಲ, ಹೇಳಿ ಹೇಳಿ ಸರ್.
ಹಾಂ, ಊಟಕ್ಕೆ ಊಟಕ್ಕೆ ಕರೆದಿದ್ದಾರೆ, ಪರಮೇಶ್ವರ್ ಕರೆದಾರೆ, ನಾವು ಕರೆದಿದ್ದೀವಿ, ಒಬ್ಬ ಸಿ ಎಮ್ ಕರೀತಾರೆ, ಇನ್ನು ಅಧ್ಯಕ್ಷ ಕರೀತಾರೆ.
ಜಿ ಪರಮೇಶ್ವರ್ ಡಿನ್ನರ್
ಇಲ್ಲ ಸರ್, ಇಲ್ಲ, ಇದು
ಇದೊಂದು ಅವಕಾಶ ಇದೆ ಹೋಗ್ಲಿಕ್ಕೆ.
ಸರ್.
ಪ್ರಶ್ನೆ ಯಾಕೆ
ದಲಿತ ಸಿಎಂ ಕೂಗು ಮತ್ತೆ
ಇಲ್ಲ ಸರ್,
ಉದ್ಭವ ಆಯ್ತು ಒಂದ್ ಸೆಕೆಂಡ್
ಮುನ್ನೆಲೆಗೆ ಏನಾದ್ರು?
ಹಾಂ,
ಸರ್. ಸರ್ ಇದು ಪ್ರಶ್ನೆ ಯಾಕೆ ಉದ್ಭವ ಆಯ್ತು ಅಂದ್ರೆ, ಹಿಂದೆ ಕುಮಾರಸ್ವಾಮಿ ಸಿ ಎಂ ಇದ್ದಾಗ ಪರಮೇಶ್ವರ್ ಮನೆಯಲ್ಲಿ ಇದೇ ತರ ಡಿನ್ನರ್ ಪಾರ್ಟಿ ನಡೆದಾಗ ಸರ್ಕಾರ ಬಿದ್ದೋಗಿತ್ತು. ಈಗ ಅದೇ ಡಿನ್ನರ್ ಪಾರ್ಟಿ ಸ್ಟಾರ್ಟ್ ಆಗಿದೆ. ಸರ್ಕಾರ ಹೆಂಗಿದೆ, ಸೇಫ್ ಇದೆನಾ, ಹೆಂಗಿದೆ?
ಎಷ್ಟು ನೂರ ನಲ್ವತ್ತು ಬಂದಿದ್ದೀವಿ ನಾವು.
ಇಲ್ಲ ಸರ್, ಆರ್ ಅಶೋಕ್ ಹೇಳ್
ಭಾಳ ದೊಡ್ಡ ಜಂಬೂ ಜಟ್ಟ ಇದೆ ಅದು. ನೂರ ನಲ್ವತ್ತು ಜನ ಐತಿ.
ವಿರೋಧ ಪಕ್ಷ ನಾಯಕರು ಸರ್, ವಿರೋಧ
ಸರ್ಕಾರ ಬೀಳೋದೈತಿ ಪ್ರಶ್ನೆ ಆದರೆ ನೀವು ಯಾರೂ ಕೂಡ ಕನಸಿನಲ್ಲಿ ಊಹಿಸಿಲ್ಲಕ್ಕಾಗದ.
ಸರ್
ನೂರ ನಲ್ವತ್ತು ಬಂದಿದ್ದೀವಿ, ಮೊನ್ನೆ ಕೂಡ ಮೂರು ಸೀಟ್ ಗೆದ್ದಿದ್ದೀವಿ, ನೂರ ನಲ್ವತ್ತು ಬಂದು ಹತ್ತಿದ್ದೀವಿ.
ಅಲ್ಲ ಸರ್, ಸಿ ಎಂ ಅವರಿಗೆ ಸೆಂಡ ಪಾರ್ಟಿ ಕೊಡ್ತಾ ಇದ್ದಾರೆ ಅಂತ ಆರು ವರ್ಷಕ್ಕೆ ಹೇಳ್ತಾ ಇದ್ದಾರೆ ಸರ್.
ಹಂಗೆ ಹೇಳ್ತಾರೆ ಅವರು. ಹ್ಞೂ ಅನ್ನೋದ್ರೆ ನಮ್ಮ ಕೆಲಸ ನಾವು ಮಾಡ್ದು.
ಅದೇನೋ ಫಾರ್ಮುಲಾ ಏನಾರು ಇಲ್ಲೇನೋ
ಹ್ಞೂ ಅಂದರೆ ಒಂದು ವರ್ಷ ದಾಟ್ತಿದ್ರೆ. ಹ್ಞೂ
ಈಗ ಆರ್ ಅಶೋಕ್ ಹೇಳ್ತಾರೆ sir, D K Shivakumar dinner party ಕೊಟ್ರು ಅಂದ್ರೆ ಸಿದ್ದರಾಮಯ್ಯ ಅವ್ರ ಕುರ್ಚಿ ಗಾಯಬ್, ಸಿದ್ದರಾಮಯ್ಯ ಅವ್ರು ಹೋಯ್ತಾರ ಅಂತ ಆರ್ ಅಶೋಕ್ ಹೇಳ್ತಾರೆ ವಿರೋಧ ಪಕ್ಷ ನಾಯಕ.
ಇಲ್ಲ, ಅದು ಅವ್ರ ಸಂಬಂಧ. ಈಗ ವಿರೋಧ ಪಕ್ಷದವ್ರ ಸಂಬಂಧ ಅಲ್ಲ. ನಾವು ನೂರ ನಲ್ವತ್ತು ಜನ ನಾವದಿ, ಅವ್ರ ಕೈಲಿಲ್ಲ, ಅವರು ನಮ್ಮ ಪಾರ್ಟಿ ಕೈಯಲ್ಲಿದ್ದಾರೆ, ಅವರು ಹೈಕಮಾಂಡ್ನಲ್ಲಿದ್ದಾರೆ. ಈಗ ಅವ್ರು ಏನು ಹೇಳಬೇಕಂತ ಹೇಳ ಹೇಳ್ತಾರೆ ಅಷ್ಟೇ. ಇನ್ನು ಅದನ್ನೆಲ್ಲ ನಾವು
ಈ ಡಿ ಕೆ ಶಿವಕುಮಾರ್ ಅವ್ರಿಗೆ ವೇಣು ಕೆ ಸಿ ವೇಣುಗೋಪಾಲ್ ಅವ್ರಿಗೆ ಭೇಟಿಯಾಗಿ ಡಿನ್ನರ್ ಪಾರ್ಟಿ ವಿಚಾರದಲ್ಲೇ ಚರ್ಚೆ ಮಾಡಿದಾರ.
ಹ್ಞೂ
ಕೆಲವು ಖಡಕ್ ಸೂಚನೆ ಕೂಡ ಹೈಕಮಾಂಡ್ ಕೊಡ್ಸ್ಯಾರ, ಡಿನ್ನರ್ ಪಾರ್ಟಿ ಬೇಕಂತ.
ಅವರೇ ಸ್ಟೇಟ್ಮೆಂಟ್ ಕೊಟ್ಟಾರ. ಅವ್ರ ಸ್ಟೇಟ್ಮೆಂಟ್ ನೋಡಿರಿ ನೀವು?
ಯಾರ್ದು sir?
D K Shivakumar statement ನೋಡಿರಿ?
ಇಲ್ಲ, ಕೊಡಿಲ್ಲ.
ಹಾಂ, ನೋಡಬೇಕಲ್ಲ ಮುಂದೆ.
ಡೆಲ್ಲಿದಾಗಿದ್ದಾರೆ, ನಾಳೆ ಬಂದು ಕೊಡ್ತಾ ಇದ್ದಾರೆ ಸರ್.
ಅಲ್ಲ, ಡೆಲ್ಲಿ ಅಂಗಳಕ್ಕೆ ಹೋಗಿದೆ ಶೆಟ್ರು
ಅವರೇ ಹೇಳ್ಯಾರಲ್ಲ,
ಹೋಗಿದ್ದಾರೆ.
ಸರ್.
ಅವರೇ ಹೇಳಿದಲ್ಲ ಡಿನ್ನರ್ ಪಾರ್ಟಿ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಗೊತ್ತಾಯ್ತು ಸಾಕು ಅಷ್ಟಕ್ಕೆ. ಅದನ್ನ ಅಲ್ಲಿ ಕ್ಲೋಸ್ ಮಾಡೋದು ನೀವು ಬಿಟ್ರೆ ಅದನ್ನ
ತಾವು ಹೇಳಿದ್ರಿ, ಏನ್ ಹೇಳ್ತೀರಿ ಸರ್ ಅದ್ರ ಬಗ್ಗೆ ಮತ್ತೆ?
ಏನು ಹೇಳಿದ್ರೆ ಅದನ್ನೇ ಹೇಳೋದು, ಮತ್ತೇನು ಹೇಳೋದು?
ಹೇಳ್ತಾರೆ
ಸರ್, ಯಾದಗಿರಿ
ಏನು ಹೇಳೋದು ಅದನ್ನೇ ಹೇಳೋದು.
ಸರ್.
ಯಾದಗಿರಿಲೆಲ್ಲ ಎಲ್ಲ ಹೋದವೆಲ್ಲ ಸಿ ಎಂ ಮುಂದಿನ ಸಿ ಎಂ ಅಂತ ಘೋಷಣೆ ಆಗ್ತಾ ಇದೆ ಕಾರ್ಯಕರ್ತರು.
ಆಗ ಆ ಘೋಷಣೆ ಅಡ್ವಾನ್ಸ್ ಅದ ಪ್ರಿಪೇರ್ ಆಗ್ಬೇಕಲ್ಲ, ಅದೆಲ್ಲ ರೆಡಿ ಆಗ್ಬೇಕಲ್ಲ.
ಅಂದ್ರೆ ಎರಡ್ ಸಾವಿರ ಇಪ್ಪತ್ತೆಂಟು ಎರಡ್ ಸಾವಿರ ಇಪ್ಪತ್ತೈದು ಸರ್ ಸಿ ಎಂ ತಾವು.
ಈಗ ಯುದ್ಧ ಆಡ್ಬೇಕಾದ್ರೆ ಸೈನಿಕರನ್ನ ಒಂದು ತಿಂಗಳು ಎರಡು ತಿಂಗಳು ಮುಂದೆ ತಯಾರು ಮಾಡ್ತಾರೆ, ಒಂದು ಸಲ ಯುದ್ಧ ಆಡುವಲ್ಲ ಯಾರು. ಹಾಗೆ ಅವ್ರ ಘೋಷಣೆಗೆ ಹೋಗಿ ಅವರು ವಾರ್ಮಪ್ ಮಾಡಿ ರೆಡಿ ಆಗ್ತಿರ್ತಾರೆ ಅಷ್ಟೇ.
ಈಗ
ಅಂದ್ರೆ ರೆಡಿ ಮಾಡ್ತಾ ಇದ್ರಿ ಸರ್, ರೆಡಿ ಆಗ್ತಾ ಇದೆ ತಯಾರಿ.
ಡಿನ್ನರ್ ಪಾರ್ಟಿ ಡಿನ್ನರ್
ರೆಡಿ ಹೇಳ ಅಡ್ವಾನ್ಸಾಗಿ ಹೇಳಿಬಿಟ್ರಲ್ಲ, ಇಪ್ಪತ್ತೆಂಟಕ್ಕೆ ನಾವು ಕ್ಲೇಮ್ ಮಾಡ್ತೀವಿ ಅಂತ ಹೇಳಿವಿ.
ಹಾ ಹಾ
ಮತ್ತು ಅದಕ್ಕೆಲ್ಲ ಸೈನಿಕರು ರೆಡಿ ಆಗ್ಬೇಕಲ್ಲ, ನಮ್ಮ ಸೈನಿಕರೆಲ್ಲ ಘೋಷಣೆ ಹೋಗ್ಲಿಕ್ಕೆ.
ಡಿನ್ನರ್ ಪಾರ್ಟಿ ಉದ್ದೇಶ ಅದೇನ್ ಸರ್?
ಡಿನ್ನರ್ ಪಾರ್ಟಿ ಉದ್ದೇಶ
ಹ್ಞೂ
ಡಿನ್ನರ್ ಪಾರ್ಟಿ ಉದ್ದೇಶ ಅದೇ ಇದೇನ್ ಸರ್, ತಯಾರಿ ಮಾಡೋದು?
ಇಲ್ಲ, ಇದು ಇಪ್ಪತ್ತೆಂಟರದ್ದು ಒಳಗಡೆ ಇದು, ಅದು ನಾವು ಹೇಳೋದು ಇಪ್ಪತ್ತೆಂಟರ ನಂತರ.
ಹಾ
ವ್ಯತ್ಯಾಸ ಇದೆ ಇದಕ್ಕೂ ಅದಕ್ಕೂ.
ಆಕ್ಚುಲಿ ಸರ್, ಈಗ ಮತ್ತೆ ದಲಿತ ಸಿ ಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ ಸರ್ ಸರ್
ಇಲ್ಲ,
ಆಮೇಲೆ ನಾಳೆ ಜಿ ಪರಮೇಶ್ವರ್ ಪ್ರತ್ಯೇಕವಾಗಿ ಎಸ್ ಸಿ ಎಸ್ ಟಿ
ಅದು ಎಸ್ ಸಿ ಎಸ್ ಟಿ ಇದೆ, ನಾವು ಹೋಗ್ತಾ ಅದಕ್ಕೆ ನಾಳೆ ಸಾಯಂಕಾಲ ಇದೆ, ನಮ್ಮನ್ನು ಊಟಕ್ಕೆ ಕರೆದಿದ್ದಾರೆ. ನೋಡೋಣ ಏನು ಚರ್ಚೆ ಆಗ್ತಿದೆ ಇನ್ನೂ ಗೊತ್ತಿಲ್ಲ.
ಅಲ್ಲ ಅಂದ್ರೆ ಸರ್, ಬಹಳ
ದಲಿತ ಸಿಎಂ ಕೂಗು ಆಗಾಗ ಬರ್ತಾ ಇದೆ ಸರ್.
ಇಲ್ಲ ಇಲ್ಲ
ದಲಿತರಿಗೆ ಸಿಎಂ ಸಿಕ್ಕಿ ಸಿಎಂ ಸ್ಥಾನ ಸಿಕ್ಕಿಲ್ಲ ಅನ್ನುವಂಥದ್ದು ಕೂಗಿದೆ ಸರ್. ಆ ಮಧ್ಯದಲ್ಲಿ ಈಗ ದಲಿತ ಸಿಎಂ ಕೂಗು ಕೂಡ ಕೇಳಿ ಬರ್ತಾ ಇದೆ.
ಇಲ್ಲ, ಅದಾದ ಪ್ರಶ್ನೆ ಇಲ್ಲ. ಅದು ಅದೇನಿದ್ರೆ ನಂತರ, ಈಗಂತೂ ಪ್ರಶ್ನೆ ಇಲ್ಲ ಅದು.
ಅದು ನಾಳೆ ಹೋಗ್ತಾ ಇದ್ರಿ ಸರ್ ತಾವು?
ಈ ಅವಧಿಗೆ ಹ್ಞೂ ಎಲ್ಲ ಎಲ್ಲರೂ ಜ ಹೋಗ್ತಾ ಇದ್ವಿ. ಎಸ್ ಸಿ ಎಸ್ ಟಿ ಮಂತ್ರಿಗಳು, ಶಾಸಕರು ಎಲ್ಲರೂ ಹೋಗ್ತಾ ಇದ್ವಿ.
ಸರ್ ಈಗ.
ಬಜೆಟ್
ಸಿ I D ಬೇಡ ನಮಗೆ, ಸಿ ಬಿ I ಬೇಕಂತ ಕುಂತಾರೆ ಸರ್. ಕುಟುಂಬಸ್ಥರ ಆಯ್ತು, ಮತ್ತೆ ಬಿಜೆಪಿ ಕೂಡ ಹೋರಾಟ ಮಾಡ್ತಾ ಇದ್ದಾರೆ.
ಯಾವ್ದು
ಏನ್ ಸರ್ ಬಿಜೆಪಿ?
ಇವತ್ತು ಮಾಡಿದ್ರು ಹೋರಾಟ ಇವತ್ತು.
ಮಾಡೋರು ಮಾಡೋರು, ಮತ್ತೆ ಈಗೇನು ಇಲ್ಲಲ್ಲ. ಮೊನ್ನೆ ಬೇರೆ ಮೂರು ಎಲೆಕ್ಷನ್ ಸೋತಿದಾರೆ ಅವ್ರು. ಈ ಖಾಲಿ ಅದ ಖಾಲಿ ಅದಾರ ಅವರು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.